ಸರ್, ನಮ್ದು ಮುಳಬಾಗಿಲು ತಾಲೂಕು, ಅನ್ನಹಳ್ಳಿ ಗ್ರಾಮ.
ಓಕೆ, ಮುಳಬಾಗಿಲು ತಾಲೂಕು ಅನ್ನಹಳ್ಳಿ ಗ್ರಾಮ. ಓಕೆ, ನೀವು ಹೈನುಗಾರಿಕೆನ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಅನ್ನಹಳ್ಳಿ ಗ್ರಾಮ. ಒಂದು 4 ವರ್ಷದಿಂದ ಮಾಡ್ತೇನೆ.
4 ವರ್ಷದಿಂದ ಮಾಡ್ತಾ ಇದ್ದೀರಾ. ಸೊ ಈಗ ಹಾ ಹಾ
ಅದಕ್ಕೆ ಮುಂಚೆನೂ ಇತ್ತು. 4 ವರ್ಷದಿಂದ ನಾನು ಜಾಸ್ತಿ ಮಾಡ್ಕೊಂಡೆ.
ಓಕೆ, 4 ವರ್ಷದಿಂದ ನೀವು ಹೈನುಗಾರಿಕೆಯನ್ನ ಸ್ವಲ್ಪ ಜಾಸ್ತಿ ಮಾಡ್ತಿದ್ದೀರಾ.
ಜಾಸ್ತಿ ಜಾಸ್ತಿ ಮಾಡ್ಕೊಂಡು
ಓಕೆ, ಈಗ ನೀವು ಗೋವರ್ಧಿನಿ ಫೀಡು ನಮ್ಮ BGS FPO ಇಂದ ಕೊಟ್ಟಿರೋದು ಬಳಸ್ತಾ ಇದ್ದೀರಾ.
ಬಳಸ್ತಾ ಇದ್ದೆ.
ಓಕೆ, ಈಗ ಮುಂಚೆ ನೀವು ಈ ಫೀಡ್ ಕೊಡಕ್ ಮುಂಚೆ ಏನಿತ್ತು ನಿಮ್ಮ ಅನುಭವ?
ಹ್ಮ್ ಹ್ಮ್
ಫೀಡ್ ಕೊಟ್ಟಿದ ನಂತರ ಹಸುವಿನಲ್ಲಿ ಏನೇನ್ ನಿಮ್ಗೆ ಲಕ್ಷಣಗಳು ಕಾಣಿಸ್ತು?
ಸರ್, ಹಾಲು ಜಾಸ್ತಿ ಆಯ್ತು.
ಓಕೆ, ಹಾಲು ಜಾಸ್ತಿ ಆಯ್ತು.
ಹಾಲು ಜಾಸ್ತಿ ಆಯ್ತು, ಫ್ಯಾಟ್ ರೈಸ್ ಆಯ್ತು.
ಹಾ, ಫ್ಯಾಟ್ ರೈಸ್ ಆಯ್ತು.
ಫ್ಯಾಟ್ ರೈಸ್ ಆಯ್ತು.
ಓಕೆ,
ಮತ್ತೆ ಹಸು ಚೆನ್ನಾಗೈತೆ.
ಹಸು ಚೆನ್ನಾಗಿದೆ.
ಹಸು ಚೆನ್ನಾಗೈತೆ.
ಓಕೆ, ಹಾ ಹಾ ಅಂದ್ರೆ ಈಗ ಇದಕ್ ಮುಂಚೆ ಏನಾಗ್ತಾ ಇತ್ತು? ಹಸು ಏನಾದ್ರು ವೀಕ್ ಇತ್ತಾ ಅಥವಾ ಏನಾದ್ರು ಪ್ರಾಬ್ಲಮ್ಸು?
ಇದಕ್ ಮುಂಚೆ ನಾನು KMF feed, ಮತ್ತೆ ಆರೆಂಜ್ ಬೂಸ, ಮತ್ತೆ ಒಟ್ಟು.
okay ಓಕೆ ಓಕೆ, ಅಂದ್ರೆ ಫೀಡು, ಆರೆಂಜ್ ಬೂಸ ಮತ್ತೆ ಒಟ್ಟು ಮೂರು ಕೊಡ್ತಾ ಇದ್ರಿ.
ಮೂರು ಕೊಡ್ತಾ ಇದ್ದೆ.
ಹಿಂಡಿ ಕೊಡ್ತಾ ಇದ್ರಾ?
ಇಲ್ಲ ಸರ್, ಕೊಡ್ತಾ ಇದ್ದೆ.
ಹಿಂಡಿ ಕೊಡ್ತಾ ಇರ್ಲಿಲ್ಲ. ಓಕೆ, ಇವು ಮೂರು ಸೇರಿಸಿ ಖರ್ಚು ಕೂಡ ಏನಾದ್ರು ಜಾಸ್ತಿ ಇತ್ತಾ ನಮ್ಮ ಗೋವರ್ಧಿನಿ ಕಂಪೇರ್ ಮಾಡಿ?
ಜಾಸ್ತಿನೇ ಐತೆ ಸರ್, ಜಾಸ್ತಿ.
ಜಾಸ್ತಿ ಇತ್ತು. ಎಷ್ಟು ಬರ್ತಿತ್ತು ಒಂದ್ ಹಸುಗೆ ಒಂದ್ 15 ದಿನಕ್ಕೆ ಖರ್ಚು?
ಒಂದ್ ಹಸುಗೆ ಒಂದು 4,000 ಬರ್ತಾ ಇತ್ತು.
ಓ, 4,000 ಬರ್ತಿತ್ತು.
4,000 ಬರ್ತಾ ಇತ್ತು.
ಅಲ್ಲಿಗೆ ನೀವು ಹಸುನ್ ತುಂಬಾ ಚೆನ್ನಾಗಿ ನೋಡ್ಕೊಂತಿದ್ರಿ.
ಹಾ, ಆ ತರ.
<laughs> ಅದು ಓಕೆ. ಸೊ ನಮ್ಮ ಗೋವರ್ಧಿನಿ ಬಳಸಿದ ನಂತರ ನಿಮ್ಗೆ ಈಗ ಇಷ್ಟೆಲ್ಲ ಫೀಡ್ ಕಾಸ್ಟ್ ಕಡಿಮೆ ಆಯ್ತು.
ಕಾಸ್ಟ್ ಕಮ್ಮಿ ಆಗ್ತದೆ. ಕಮ್ಮಿ ಕಮ್ಮಿ ಆಗ್ತದೆ.
ಮತ್ತೆ ಇವಾಗ ಅಷ್ಟು ಕೊಡ್ತಾ ಇದ್ರಲ್ಲ 4,000 ರೂಪಾಯಿ, ಅದಕ್ಕಿಂತಾನು ಇಳುವರಿಯಲ್ಲಿ ಕೂಡ ಹೆಚ್ಚಳ ಆಗಿದೆ.
ಹಾ ಹಾ, ಹೆಚ್ಚಳ.
ಆಮೇಲೆ ಮೇನ್ ಫ್ಯಾಟು ಅದೆಲ್ಲ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಫ್ಯಾಟು 2.9 ಹಂಗ್ ಬರ್ತಾ ಇತ್ತು.
ಓಕೆ,
ಇವಾಗ 3.9 ಹಂಗ್ ಬರ್ತಾ ಇದೆ.
ಓ, ಅಂದ್ರೆ 2.9 ಇದ್ದಿದ್ದು ಇವಾಗ 3.9 ವರೆಗೂ ಬರ್ತಾ ಇದೆ.
ಹಾ, ಬರ್ತಾ ಇದೆ.
ಓಕೆ, ಮತ್ತೆ ನಮ್ಮ ಗೋವರ್ಧಿನಿ ಕೊಟ್ಟ ನಂತರ ಹಾಲಲ್ಲಿ ಒಂದು ಅಂದಾಜು ಎಷ್ಟು ಪ್ರಮಾಣ ರೈಸ್ ಆಯ್ತು?
ಸರ್, ಹಾಲಲ್ಲಿ ಒಂದ್ ಟೈಮ್ಗೆ 1-1.5 ಲೀಟ್ರು.
ಒಂದ್ ಟೈಮ್ಗೆ 1.5 ಲೀಟರ್ ರೈಸ್ ಆಯ್ತು ಅಂದ್ರೆ ಅಲ್ಲಿಗೆ ದಿನಕ್ಕೆ ಒಂದು 3 ಲೀಟರ್ ರೈಸ್ ಆಯ್ತು.
3 ಲೀಟರ್
ಸೊ ಓವರ್ ಆಲ್ ಇದು ಹೈನುಗಾರಿಕೆಗೆ ತುಂಬಾ ನಿಮ್ಗೆ ಅನುಕೂಲ ಆಗಿದೆ.
ಅನುಕೂಲ ಆಗಿದೆ
ಸೊ ನೀವು ಹಾಗಾದ್ರೆ ರೈತರಿಗೆ ಗೋವರ್ಧಿನಿ ಬಳಸೋದ್ರ ಬಗ್ಗೆ ನೀವ್ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸರ್. ಬಳಸ್ಬೋದು, ಎಲ್ರೂ ಬಳಸ್ಬೋದು.
ಓಕೆ,
ಅದರಿಂದ ಏನು ಪ್ರಾಬ್ಲಮ್ ಇಲ್ಲ, ಏನು ಇದಿಲ್ಲ.
ಹ್ಮ್ ಹ್ಮ್
ಅದನ್ನ ಬಳಸಿದ್ರೆ ನಮ್ ಫೀಡ್ ಕಾಸ್ಟ್ ಮೈನ್, ನಾವು ಫೀಡ್ ಕಾಸ್ಟ್ ಕಮ್ಮಿ ಮಾಡ್ಕೋಬಹುದು.
ಫೀಡ್ ಕಾಸ್ಟ್ ಕಡಿಮೆ ಮಾಡ್ಕೊಬಹುದು.
ಕಮ್ಮಿ ಮಾಡ್ಕೋಬಹುದು.
ಓಕೆ, ಗೋವರ್ಧಿನಿ ಬಳಸೋದ್ರಿಂದ ಓವರ್ ಆಲ್ ಹೈನುಗಾರಿಕೆಗೆ ಹೆಲ್ಪ್ ಆಗುತ್ತೆ.
ಹೆಲ್ಪ್ ಆಗ್ತದೆ.
ಆಮೇಲೆ ನಮ್ದು ಇದು ಬಂದು ಟಾಕ್ಸಿಕ್ ಫ್ರೀ, 100ಕ್ಕೆ 100ರಷ್ಟು ಯಾವುದೇ ರೀತಿ ಕೆಮಿಕಲ್ ಇರಲ್ಲ. ರೈತರಿಗೆ ನಾವು ಇನ್ನಷ್ಟು ಇದನ್ನ ಇನ್ಫಾರ್ಮೇಶನ್ ಜಾಸ್ತಿ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಈ ಕೆಮಿಕಲ್ ಯೂಸ್ ಮಾಡಬೇಡಿ, ಯಾಕಂದ್ರೆ ಇದರಿಂದ ಅಡಲ್ಟ್ರೇಷನ್ ಆಗುತ್ತೆ, ಮತ್ತೆ ನಮ್ಮ ಮಕ್ಕಳಿಗೆ ಒಳ್ಳೆ ಹಾಲು ಸಿಗೋದಿಲ್ಲ.
ಸಿಗಲ್ದ ಅಂತ ಹೇಳ್ಬೋದು.
ಓಕೆ ಓಕೆ ಸುಬ್ರಹ್ಮಣ್ಯ ಅವರೇ, ನಿಮ್ಗೆ ಒಳ್ಳೆ ಮಾಹಿತಿ ಕೊಟ್ರಿ. ಆಮೇಲೆ ಇದು ಎಲ್ಲ ರೈತರಿಗೂ ನಿಮ್ಮ ಮುಖಾಂತರನೇ ಎಲ್ಲಾರ್ಗು ರೈತರಿಗೂ ಒಂದು ಇನ್ಫಾರ್ಮೇಶನ್ ಹೋಗ್ಲಿ ಅಂತ ಹೇಳ್ತಾ ಧನ್ಯವಾದಗಳು ಹೇಳ್ತೀನಿ. ತುಂಬಾ thank you.